ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದೃಶ್ಯದಲ್ಲಿ ಗಮನಿಸಬಹುದು ಶುಂಠಿ ಯಾವ ರೀತಿಯಾಗಿ ಸಮೃದ್ಧವಾಗಿ ಬೆಳೆದಿರುವಂತಹ ಚಿತ್ರವನ್ನು ನಾವೀಗ ಗಮನಿಸ್ತಾ ಇದ್ದೀವಿ. ಈ ರೀತಿಯಾಗಿ ಈ ಒಂದು ವಾತಾವರಣದಲ್ಲಿ ಇಂತಹ ಶುಂಠಿಯನ್ನು ನಾವು ನೋಡ್ತಾ ಇದ್ವಿ. ಆದರೆ ಈ ಬಾರಿ ಏನಾಗಿದೆ ಅಂದರೆ ನಮಗೆ ಕೆಂಪು ಕೊಳೆ ಮತ್ತು ಬಾಡುಕೊಳೆಗಳು ಸಾಮಾನ್ಯವಾಗಿ ಬಾಧಿಸುತ್ತಿದ್ದವು ರೈತರನ್ನ. ಆದರೆ ಈ ರೀತಿ ಹೊಸದಾಗಿ ಒಂದು ಪೆರಿಕ್ಯುಲಸ್, ಒಂದು ಬೆಂಕಿ ರೋಗ, ಎಲೆ ಚುಕ್ಕೆ ರೋಗ ಎಂಬುದು ರೈತರನ್ನು ಒಂದು ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ ಅಂತಲೇ ಹೇಳ್ಬೋದು. ವಾತಾವರಣದಲ್ಲಾದಂತಹ ಏರುಪೇರುಗಳು, ಹಾಗೆ ಒಂದು ಸಾರಜನಕದ ಅತಿಯಾದ ಬಳಕೆ ಆಗಿರ್ಬೋದು, ಈ ರೀತಿಯಾಗಿ ಒಂದು ನಾನಾ ಕಾರಣಗಳಿಂದಾಗಿ ಈ ರೋಗ ಒಂದು ದೊಡ್ಡ ಮಟ್ಟದಲ್ಲಿ ಬಾಧಿಸುತ್ತೆ ಅಂತ ಹೇಳ್ಬೋದು. ಈ ದೃಶ್ಯದಲ್ಲಿ ನೀವು ಗಮನಿಸ್ತಾ ಅಂತ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ರೋಗ ಬಂದಿದೆ ಎಂಬುದನ್ನು ಈ ದೃಶ್ಯದಲ್ಲಿ ನಾವು ಕಾಣಬಹುದಾಗಿದೆ. ಹಾಗೆ ಈ ಒಂದು ರೋಗ ಬಂದ ತಕ್ಷಣವಾಗಿ ಮುಂಜಾಗ್ರತಾ ಕ್ರಮವಾಗಿ ನಾವು ಏನು ಮಾಡಬೇಕಂದ್ರೆ, ಗಿಡಗಳಲ್ಲಿ ಕಪ್ಪು ಚುಕ್ಕೆಗಳು ಬಂದ್ಬಿಟ್ಟು ಎಲ್ಲಾದರೂ ಒಂದು ಎರಡು ಬುಡಗಳು ಒಂದು ರೀತಿಯ ಈ ಎಲೆ ಚುಕ್ಕೆ ರೋಗ ಪೆರಿಕ್ಯುಲಸ್ ಎಂಬ ಒಂದು ಕಾಯಿಲೆಗೆ ತುತ್ತಾದಾಗ ತಕ್ಷಣವಾಗಿ ನಾವು ಯಾವುದಾದ್ರೂ ಔಷಧಿ, ನೇಟಿವ್ ಆಗಿರ್ಬೋದು, ಟಿಲ್ಟ್ ಆಗಿರ್ಬೋದು, ಹಾಗೆ ಟ್ರೈಕೋಜರ್ಮ, ಹೀಗೆ ಪ್ರತಿಯೊಂದು ಔಷಧಿಗಳಿವೆ. ಅವುಗಳನ್ನ ಯಾವುದನ್ನು ಸಹ ಹೊಡೆದಾಗ ಅದೊಂದು ಹತೋಟಿಗೆ ಬರುತ್ತೆ. ತಕ್ಷಣಕ್ಕೆ ಬರದೇ ಇದ್ದರೂ ಸಹ ಅವು ಮುಂಜಾಗ್ರತವಾಗಿ ಕೆಲಸ ಮಾಡ್ತಾವಂತಲೇ ಹೇಳ್ಬೋದು. ಆದರೆ ನಾವು ರೀತಿಯಾಗಿ ಯಾವುದೇ ರೀತಿ ಅಲಕ್ಷ್ಯ ನೋಡಿದಾಗ, ಮಳೆ ವಾತಾವರಣ ಜಾಸ್ತಿ ಇತ್ತು ಅಂದಾಗ ಇದನ್ನು ಔಷಧಿ ಹೊಡೆಯಲಿಲ್ಲ ಅಂದರೆ ರೋಗ ಆದಷ್ಟು ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ. ಇದರಿಂದಾಗಿ ಬೆಳೆಯಲ್ಲಿ ಅಪಾರ ಪ್ರಮಾಣದ ನಷ್ಟ ಅನುಭವಿಸುವ ಸಾಧ್ಯತೆ ಇರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಈ ಒಂದು ರೋಗಕ್ಕೆ ತುತ್ತಾದಂತಹ ಪ್ಲಾಟ್ಗಳು ಯಾವ ರೀತಿಯಾಗಿ ರಿಕವರಿ ಆಗ್ತಾ ಇದ್ದಾವೆ, ಹಾಗೆ ಆ ರಿಕವರಿ ಆಗಲಿಕ್ಕೆ ಎಷ್ಟೊಂದು ದಿನಗಳು ಬೇಕಾಗುತ್ತವೆ, ಅವರು ಯಾವ ರೀತಿಯ ಒಂದು ಔಷಧಿಗಳನ್ನು ಸಿಂಪಡಣೆ ಮಾಡಿದರು ಅಂತೇಳಿ ಆ ರೈತರಿಂದಲೇ ನೇರವಾಗಿ ಮಾಹಿತಿಯನ್ನು ಪಡೆಯುತ್ತಾ, ಹಾಗೆ ಅದರ ಕುರಿತಾಗಿ ಒಂದು ಸಂಪೂರ್ಣವಾದ ಚಿತ್ರಣವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಯಾವುದೇ ರೀತಿಯೂ ಸಹ ಮತ್ತೊಮ್ಮೆ ಮಗದೊಮ್ಮೆ ಹೇಳುವುದಂದರೆ, ಈ ಒಂದು ರೋಗ ಲಕ್ಷಣ ಕಂಡಾಗ ತಕ್ಷಣ ಸಹ ಔಷಧಿಯನ್ನು ಸಿಂಪಡಣೆ ಮಾಡಿ. ಯಾಕಂದರೆ ನಮ್ಮ ಒಂದು ಬೇರೆ ಕೊಳೆಗಳ ರೀತಿಯಾಗಿ ಇದು ಲೇಟಾಗಿ ತಗೊಳ್ಳಲ್ಲ, ಸ್ಪ್ರೆಡ್ಡಿಂಗ್ ಸ್ವಲ್ಪ ಜಾಸ್ತಿ ಬೇಗ ಆಗುತ್ತೆ. ಅಂದರೆ ಇದು ಬೇಗ ರಿಕವರಿ ಆಗುತ್ತೆ, ಬಟ್ ಅಂದರೂ ಸಹ ಆದಷ್ಟು ರೈತರು ಮುಂಜಾಗ್ರತವಾಗಿ ಈ ಎಲ್ಲ ಕ್ರಮಗಳನ್ನು ಅನುಸರಿಸಿ ಅಂತೇಳಿ ಈ ಮೂಲಕ ಹೇಳ್ತೀನಿ. ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗೋಣ. ಧನ್ಯವಾದಗಳು.